ಈ ಸ್ವಾಮಿ ಹೂವದ ಪ್ರಸಾದ ಮೂಲಕವಾಗಿ ಹೂವ.
ಹಲೋ ಫ್ರೆಂಡ್ಸ್, ನನ್ನ ಹೆಸರು ಪ್ರಜ್ಜು ಅಂತ. ನಾನೊಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಒಂದು ಪುರಾತನ ಕಾಲದ ಆಂಜನೇಯ ಸ್ವಾಮಿ ದೇವಸ್ಥಾನ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ಯಾರ್ಯಾರು ಕಾಣ್ತಾರೋ ಎಷ್ಟೇ ಜನ ಇಲ್ಲ, ಇನ್ನೂ ತುಂಬ ಜನ ಈ ದೇವಸ್ಥಾನಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಅವರು ಫಸ್ಟ್ ಸಿಕ್ಕಿತ್ತಲ್ಲ ಮೂರ್ತಿ, ಅವಾಗ ಈ ಥರ ಇತ್ತು. ಅವರು ಬಣ್ಣ ಎಲ್ಲ ಹೊಡೆದು ನೀಟಾಗಿ ಗುಡಿ ಮಾಡಿ ಇಕ್ಕೋರೆ. ಇವಾಗ ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ.
ನೋಡಿ, ಈ ಸ್ವಾಮಿ ಕೈ ಕಾಲು ಕಾಣಿಸ್ತಾ ಇದೆ ನಮಗೆ. ಇದು ಕೈ, ನೋಡಿ, ಇದು ಮುಖ, ಮತ್ತೆ ಇದು ಕಾಲು, ಮತ್ತೆ ಇಲ್ಲಿ ಪಾದ.
ಓಂ ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದಾ ಸಿಂಧು ಕಾವೇರಿ ಜಲೇ ಸನ್ನಿಧಿಂ ಕುರು. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದಾ ಸಿಂಧು ಕಾವೇರಿ ಜಲೇ ಸನ್ನಿಧಿಂ ಕುರು. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದಾ ಸಿಂಧು ಕಾವೇರಿ ಜಲೇ ಸನ್ನಿಧಿಂ ಕುರು. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಂ. ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಭೂತಂ ಶಿರಸಾ ನಮಾಮಿ. ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ.
ಏನದು? ಏನದು?
ಸ್ಥಾನೇತೆ ಕದಾ ಬ್ರಹ್ಮಣಾ ಭರತೆ ಏಕದೇ ಯಜಮಾನಃ ಯಸ್ತೇಜೋ ದಹಾತೆ. ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಮಂಗಳಕರ ಕರ್ಪೂರ ನೀರಾಜನಂ ದರ್ಶಯಾಮಿ. ಆಂಜನೇಯ ಸ್ವಾಮಿ ಪಾದವರದ ಗೋವಿಂದ, ರಾಮಚಂದ್ರ ಸ್ವಾಮಿ ಪಾದವರದ ಗೋವಿಂದ, ಪಾರ್ವತಿ ಪತಯೇ.
ಸ್ವಾಮಿಗಳೇ, ಇದ್ರ ಬಗ್ಗೆ ವಿಶೇಷವಾಗಿ ಏನಾದರೂ ಹೇಳಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವಾತಾತ್ಮಜಂ ವಾನರಯೂಥಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಅದ್ರಲ್ಲಿ ಬರುತ್ತೆ ಬಿಡಿ.
ಈ ಆಂಜನೇಯ ಸ್ವಾಮಿ ಶ್ರೀ ಕಾಳಿಸಿದ್ದಿ ಆಂಜನೇಯ ಸ್ವಾಮಿ. ಇದು ಬಂದು ಕೊಡಿಗೆಹಳ್ಳಿ ರಾಮ ಮಂದಿರ ರಸ್ತೆ, ಸಹಕಾರ ನಗರ, ಪೋಸ್ಟ್ ಇದು. ಭಕ್ತಾದಿಗಳು ಪ್ರತಿದಿನ ಮಂಗಳವಾರ ಮತ್ತು ಶನಿವಾರ ಬಂದು ಆಂಜನೇಯ ಸ್ವಾಮಿಗೆ ಹೂವು ಪ್ರಸಾದವನ್ನು ಕೇಳ್ತಾರೆ. ಮತ್ತೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಇರುತ್ತದೆ. ವಿಶೇಷವಾಗಿ ಈ ಆಂಜನೇಯ ಸ್ವಾಮಿ ಬಂದು ಯಾರಾದರೂ ಭಯವನ್ನ ಬಿದ್ದಿದ್ರೆ ಮತ್ತು ಈ ಮಾಟ ಮಂತ್ರದಲ್ಲಿ ಏನಾದರೂ ಸಿಲುಕಿದ್ರೆ ಈ ಆಂಜನೇಯ ಸ್ವಾಮಿ ಹತ್ರ ಬಂದು ಯಂತ್ರವನ್ನ ಕಟ್ಟಿಸ್ಕೊಂಡು ಹೋದ್ರೆ ಯಾವುದೇ ರೀತಿಯ ದೋಷ ಇದ್ರೆ ಅದು ನಿವಾರಣೆ ಆಗುತ್ತೆ. ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ಬಂದು ಪ್ರತಿ ಶನಿವಾರ ಮತ್ತು ಮಂಗಳವಾರ ಇಲ್ಲಿ ವಿಶೇಷ ಪೂಜೆ ಆಗ್ತಾ ಇರುತ್ತೆ. ಆಗ ಆಂಜನೇಯ ಸ್ವಾಮಿ ಹೂವ ಪ್ರಸಾದವಾಗಿ ಇಲ್ಲಿ ಹೂವನ್ನ ನೀಡ್ತಾ ಇದ್ದಾರೆ. ಅವ್ರು ಅನ್ಕೊಂಡಂಗೆ ಕೋರಿಕೆ ಆಗಿದೆ. ಕೋರಿಕೆ ಆದ್ರೆ ಇಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಕಣ್ಣು ಮತ್ತೆ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಕವಚವನ್ನ ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಶಟಾರಿಯನ್ನ ಆಂಜನೇಯ ಸ್ವಾಮಿಗೆ ಮಾಡಿಸ್ಕೊಟ್ಟಿದ್ದಾರೆ.
ಭಕ್ತಾದಿಗಳು ಬಂದವರೆ, ಅವ್ರ ತಾವು ಮಾತಾಡೋಣ ಬನ್ನಿ. ಸರ್, ನಿಮ್ಮ ಹೆಸರು?
ರಾಮು.
ಇದು ವಿಶೇಷತೆ ಏನು ಸರ್?
ಸರ್, ನಾವು ಹುಡುಗರಲ್ಲಿ ಹುಲಿ ಗಣಪತಿ ಅಂತ ಇದ್ವಿ ಕಾಲೇಜು ನೀರಿಗೆ ಅಂತೇಳಿ ಹಳ್ಳ ತೋಡುವಾಗ ಸಿಕ್ಕಿದ್ದು ಈ ಮೂರ್ತಿ.
ಹಾಂ
ಆವಾಗ ಇಲ್ಲಿ ನಾವು ಚಿಕ್ಕ ಹುಡುಗರಾಗ ಇಂದ ಗಣೇಶ ಕೂರಿಸ್ತಾಯಿದ್ವಿ. ಆವಾಗ ಗಣೇಶ ಕೂರಿಸೋದ್ರಿಂದ ತಗೊಂಬಂದು ಇಲ್ಲಿ ನಾವು ಮರದ ಕೆಳಗೆ ಒಂದು ಗಿಡ ಹಾಕಿ ಇಲ್ಲಿ ಇಟ್ಟಿದ್ವಿ.
ಹಾಂ
ಆವಾಗ ಏನೋ ಒಂಥರ ಬೇಕಾ ಬಿಟ್ಟಿದ್ವಿ. ಆಮೇಲೆ ಬರ್ತಾ ಬರ್ತಾ ನೋಡಿ ಜನ ಸ್ವಲ್ಪ ಪೂಜೆ ಮಾಡಿಸ್ತಿದ್ರಲ್ಲ, ಆವಾಗ ಸಿಂಪಲ್ಲಾಗಿ ಇವಾಗ ದೇವಸ್ಥಾನ ಸೆಟ್ ಕಟ್ಟಿದ್ದೀವಿ ಥರ. ಮುಂದೆ ದೇವಸ್ಥಾನ ಕಟ್ಟಬೇಕು ಅಂತೇಳಿ ಪಕ್ಕದಲ್ಲೇ ಫೌಂಡೇಶನ್ ಎಲ್ಲ ಹಾಕಿದ್ವಿ. ಜನ ಬೇಕಾದಷ್ಟು ಜನ ಬರ್ತಾರೆ, ಅನುಕೂಲನೂ ಆಗ್ತದೆ. ನಾವು ಚಿಕ್ಕ ಹುಡುಗ ಏಳು ವರ್ಷ ಹುಡುಗ, ಎಂಟು ವರ್ಷ ಹುಡುಗರಲ್ಲಿ ತಗೊಂಬಂದಿದ್ದೀವಿ ನಾವು ಹುಡುಗರಲ್ಲಿ.
ಯಾರು? ಏ ಎಲ್ಲ ಹುಡುಗರು ಇಲ್ಲ ಸರ್?
ನಮ್ಮ ಹುಡುಗರು ಇನ್ನೂ ಇದ್ದಾರೆ ಬೇಜಾನ್ ಜನ.
ಇನ್ನೂ ಬೇಜಾನ್ ಜನ.
ಹ್ಞೂ, ಆವಾಗೆಲ್ಲ ನಾವು ಹುಡುಗ ಹುಡುಗರಲ್ಲಿ ಗಣಪತಿ ಕೂರಿಸ್ತಾಯಿದ್ವಿ.
ಹಾಂ,
ಆವಾಗ ಅಲ್ಲಿ ಸಿಕ್ಕಿದಾಗ ಏನು ಮಾಡಿದ್ವಿ, ಅಲ್ಲಿ ತಗೊಂಬಂದು ಇಲ್ಲಿ ಇಟ್ಟಿದ್ವಿ. ಇಟ್ಟು ಗಣೇಶ ಕೂರಿಸಿದಾಗ ಇದಕ್ಕೂ ಸೇರಿ ನಾವು ಆಂಜನೇಯನ ಸೇರಿ ಪೂಜೆ ಮಾಡ್ತಾಯಿದ್ವಿ.
ಇಲ್ಲಿ ಏನಾನ ಪವರ್ಫುಲ್ ಪವರ್ಫುಲ್ ಏನಾನ ಯಂತ್ರ ಏನಾದರೂ ಇದು ಮಾಡ್ತಾರಾ? I mean ಏನಾನ ಅಂದ್ಕೊಂಡ್ರೆ ಆಗುತ್ತಾ?
ಹಾಂ, ಖಂಡಿತವಾಗ್ಲೂ ಆಗುತ್ತೆ, ಎಲ್ಲರಿಗೂ ಅನುಕೂಲ ಇದೆ.
ಇದು ಪವರ್ಫುಲ್ ಇದೆಯಾ?
ಬೇಕಾದಷ್ಟು ಜನ.
ಪವರ್ಫುಲ್ ಇದೆಯಲ್ಲ ಇದು.
ಹ್ಞೂ, ಏನೇ ಅಂದ್ಕೊಂಡ್ರೆ ಕೂಡ ಅನುಕೂಲ ಆಗುತ್ತೆ.
ಅಂದಾಜು ಎಷ್ಟು ವರ್ಷದಿಂದ ಐತೆ ಸರ್?
ನಾವು ಚಿಕ್ಕ ಹುಡುಗರಂದರೆ ಇವತ್ತು ಒಂದು ನಲ್ವತ್ತು ವರ್ಷ ಮೇಲೆ ಆಗಿದೆ.
ನಲವತ್ತು ವರ್ಷ ಮೇಲೆ.
ನಾವು ಆವಾಗ ನಮ್ದು ಏಜ್ ಒಂದು ಇಪ್ಪತ್ತು ವರ್ಷ, ಹತ್ತು ವರ್ಷದ ಒಳಗಡೆ ನಾವು ಏನೋ ಫಿಫ್ಟಿ ಟು ಇಯರ್ಸು, ನಲವತ್ತೈದು ನಲವತ್ತು ವರ್ಷ ಮೇಲೇ ಆಗಿದೆ.
ಇಲ್ಲಿ ಫಸ್ಟ್ ಏನಿತ್ತು ಸರ್? ಫುಲ್ಲು ಕೆರೆ ಥರ ಏನಾನ ಇತ್ತಾ? ಈಗ ನೀರೊಳಗೆ ಸಿಕ್ತು ಅಂತ ಹೇಳ್ತಾ ಇದ್ದೀರಲ್ಲ.
ಭತ್ತ ಬೆಳೀತಾರಲ್ಲ ಕಾನೆ, ಅಲ್ಲಿ ಎಲೆ ತೋಟ ಅಂತಿತ್ತು.
ಹಾಂ
ಅದು ಫೀಲ್ಡ್, ಅದು ಒಂಥರ ಅದು ದಿಬ್ಬದ.
ಹಾಂ, ಅಂದರೆ ಕ್ರಿಕೆಟ್ ಆಡೋಕ್ಕೆಲ್ಲ ಹೋಗ್ಬೇಕಾದ್ರೆ ಆ ಆ ರೀತಿ.
ಹಾಂ, ಇಲ್ಲ ಇಲ್ಲ, ಹುಡುಗರು ಆವಾಗ ಭತ್ತ ಬೆಳೆದಾಗ ಪಕ್ಕದಲ್ಲಿ ಒಂಥರ ಬೀಡಿರುತ್ತೆ, ಅದರಲ್ಲಿ ಹುಲ್ಲೆಲ್ಲ ಬೆಳ್ಕೊಂಡಿರುತ್ತೆ, ನಾವು ಎಲ್ಲ ಮೇಯ್ಸಕ್ಕೆ ಹೋಗ್ತಿರುತ್ತೆ.
ಹಾಂ,
ಆವಾಗ ನೀರಿಗೆ ಅಂತೇಳಿ ತೋಡಿದಾಗ ಅದು ಸಿಕ್ಕಿದ್ದು ನಮಗೆ.
ಆವಾಗ
ನೀರಿಗೆ ಒಂದು ಐದು ಅಡಿ ಆರು ಅಡಿ ತೋಡಿದ್ರು ನೀರು ಸಿಗೋಕ್ಕಾಗಲ್ಲ.
ಹಾಂ
ನಾವು ತೋಡೋವಾಗ ಸಿಕ್ಕಿದ್ದು. ಆವಾಗ ಅದನ್ನ ತೊಗೊಂಬಂದು ನಾವು ಇಲ್ಲಿ ಇಟ್ಟಿದ್ವಿ. ಗಣಪತಿ ಕುಂದಿಸ್ತಾ ಇದ್ವಲ್ಲ, ಅದನ್ನ ತಗೊಂಬಂದು ಇಲ್ಲಿ ಕಟ್ಟಿ ಇಲ್ಲಿ ಪೂಜೆ ಮಾಡ್ತಾರೆ.
ಇಲ್ಲಿ ಜನಗಳು ಪ್ರತಿ ಶನಿವಾರ ಅಂದರೆ ಪ್ರತಿದಿನವೂ ಬಂದು ಇಲ್ಲಿ ಪೂಜೆ ಮಾಡಿಸೋದು ಏನಾನ
ಹಾಂ, ಪೂಜೆ ಮಾಡ್ಕೊಂಡು ಶ್ರೀರಾಮನವಮಿ, ಹನುಮ ಜಯಂತಿ ಹಬ್ಬ, ವಿಶೇಷ ದಿನ, ದೀಪೋತ್ಸವ ಅದು ಇದೆಲ್ಲ ಮಾಡ್ತಾರೆ. ಜನ ತುಂಬ ಚೆನ್ನಾಗಿ ಸೇರ್ತಾರೆ.
ಇಲ್ಲಿ ಪ್ರತಿಯೊಂದು ಪೂಜೆನೂ ಇಲ್ಲೇ ಹಾಗೆ ಆಗುತ್ತೆ ಹಬ್ಬದ ದಿನ.
ಹಾಂ ಹಾಂ ಆಗುತ್ತೆ ಆಗುತ್ತೆ, ಎಲ್ಲ ಆಗುತ್ತೆ. ಎಲ್ಲ ಹಬ್ಬದಾಗೂ ಪೂಜೆ ಆಗುತ್ತೆ ಚೆನ್ನಾಗಿ.
ಇಲ್ಲಿ ಫಸ್ಟು ಇಲ್ಲಿ ಪೂಜೆ ಮಾಡಕ್ಕೆ ಬಂದವ್ರ ಹೆಸ್ರು ಏನಾನ ಗೊತ್ತಾ?
ಇಲ್ಲ, ಅವ್ರ ಹೆಸರು ಅದು ಅಷ್ಟೊಂದು ಜ್ಞಾಪಕ ಇಲ್ಲ. ಇಲ್ಲೇ ಇದ್ದಾರೆ ಅವರು, ರಾಮಶಾಸ್ತ್ರಿ ಅಂತ.
ರಾಮಶಾಸ್ತ್ರಿ.
ಗಣಪತಿಗೆ ಮಾಡೋರಲ್ಲ, ಅವರೆಲ್ಲ ಅದಕ್ಕೋಸ್ಕರ
ಅಂದರೆ ಇದಕ್ಕೆ ಪರ್ಮನೆಂಟಾಗಿ ಒಂದೇ ಮನೆತನದಿಂದ ಬಂದು ಪೂಜೆ ಮಾಡೋ ರೀತಿ ಏನಿಲ್ಲ.
ಅವರೊಬ್ಬರೇ ಇದ್ದಿದ್ದು ಫಸ್ಟು.
ಹಾಂ.
ಆವಾಗ ಅವ್ರು ಮಾಡೋದು. ಆಮೇಲೆ ಶಂಕರ್ ಬಿಟ್ಟಾಕಿದ್ರು. ಆಮೇಲೆ ಇಲ್ಲಿ ದೊಡ್ಡವರೆಲ್ಲ ಸೇರಿ ಇಲ್ಲಿ ಸ್ಟಾರ್ಟ್ ಮಾಡಿದ್ರು.
ಇಲ್ಲಿ ಮು
ಇವಾಗ ಆವತ್ತಿಂದ ಅವ್ರು ಅದು ಇಲ್ಲಿ ಕಟ್ಟಿದಾದ್ಮೇಲೆ ಕಂಟಿನ್ಯೂ ಆಗಿ ಶ್ರೀಕಾಂತ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲಿ ಮುಂದೆ ಎಲ್ಲೋ ದೇವಸ್ಥಾನ ಮಾಡಿಸ್ತಾ ಇದ್ದೀರಾ ಅಂತ ಹೇಳಿದ್ರಲ್ಲ, ಆ ಪಕ್ಕ ಇಲ್ಲೇ ಇದೆಯಾ?
ಹಾಂ, ಇಲ್ಲೇ ಪಕ್ಕದಲ್ಲೇ ಇದೆ. ಹಾಂ, ಅದೇ ಗೌರ್ಮೆಂಟಿಂದ ಆವಾಗ ಅಲರ್ಟ್ ಆಗಿದೆ ದೇವಸ್ಥಾನಕ್ಕೆ ಅಂತೇಳಿ ಕಟ್ಟಿದ್ರು.
ಇಲ್ಲಿ ಹಾಂ. ಇನ್ನೂ ಎಷ್ಟು ವರ್ಷ ಆಗ್ಬೋದು ಸರ್ ಇದು ಅಂದಾಜು ಕಟ್ಟೋಕ್ಕೆ?
ಜನ ಸ್ವಲ್ಪ ಸಹಾಯ ಮಾಡಿದ್ರೆ ಎಲ್ಲ ಅನುಕೂಲದಿಂದ ಜಲ್ದಿ ಮುಗಿಯುತ್ತೆ.
ಓಕೆ ಸರ್, ಇದು ಎಷ್ಟು ವರ್ಷದಿಂದ ಐತೆ ತಾತ?
ಅದೆಲ್ಲ
ಇದೇನು ಜ್ಞಾಪಕಕ್ಕಿಲ್ಲ. ಅಂದರೆ ಒಳ್ಳೇದಾಗೈತೆ ತಾನೆ ಎಲ್ಲರಿಗೂ?
ಒಳ್ಳೇದಾಗ್ತದೆ.
ಎಲ್ಲರಿಗೂ
ನಾವು ವಾರಾರ್ಗೂ ಪೂಜೆ ನಡೀತದೆ, ಒಳ್ಳೇದಾಗ್ತದೆ.
ಇದೇನೋ ಕಷ್ಟ ಏನಾನ ಏನೇ ಬಂದ್ರೂ ಇಲ್ಲಿ ಬಂದು ಕೇಳಿದೆ ಎಲ್ಲ ಒಳ್ಳೇದಾಗೈತಾ?
ಕೇಳೋದು.
ಹೌದೌದು.
ವರದರಾಜು
ಈ ಸ್ವಾಮಿಯಿಂದ ನಿಮ್ಗೆ ಏನಾನ ಒಳ್ಳೇದೇನಾನ ಆಗೈತಾ?
ಆಗಿದೆ ಸ್ವಾಮಿ, ಒಳ್ಳೇದಾಗಿದೆ. ಇದು ಮುಂಚೆ ಟಾರ ಹಾಕಿ ಹಾಕಿ ಮುಚ್ಕೊಂಬಿಟ್ಟಿತ್ತು, ಬರೀ ಕಣ್ಣು ಮಾತ್ರ ಕಾಣಿಸ್ತಿತ್ತು. ನಾವು ಒಬ್ಬರು ಒಂದು ದೇವ್ರು ತಂದಿದ್ರೆ ರಾಜ್ಯೋತ್ಸವ ಮಾಡಿದ್ವಿ ನವಂಬರ್ ಒಂದನೇ ತಾರೀಕು. ಆವಾಗ ಯಾರೂ ಇದು ಮಾಡಿರಲಿಲ್ಲ, ನಾವೇ ಗುದ್ಲಿ ಹಾಕಿ ಅಗದ್ಬಿಟ್ಟು ಎತ್ತಿ ಅದಕ್ಕೆ ಪಾದ ಎಲ್ಲ ಕಾಣಿಸೋ ಥರ ಇದು ಮಾಡಿದ್ವಿ. ಅದನ್ನು ಅಗಿಯೋಕ್ಕೆ ಐನೂರು ಹತ್ರ ಕೇಳಿದ್ವಿ.
ಅವರ ತಾತ ಯಾರು?
ಐನೂರು ಹನ್ನೊಂದು ಕಾಲು ರೂಪಾಯಿ ಅದ್ರೊಳಗೆ ಹಾಕಿ ನೀವು ಅಗದು ಎತ್ತಿರಿ, ಏನೂ ಆಗಲ್ಲ, ತೊಂದರೆ ಆಗಲ್ಲ, ಏನೂ ಇಲ್ಲ, ಚೆನ್ನಾಗಿ ಮುಂದಕ್ಕೆ ನಡೆಯುತ್ತೆ ಅಂದರು.
ಅವ್ರ ತಾತ ಯಾರು?
ಅಗದು ಎತ್ಬಿಟ್ಟು ಒಂದು ಕಟ್ಟೆ ಹಾಕಿ ಇದು ಮಾಡಿದ್ವಿ. ಆಮೇಲೆ ಏನಾಯಿತು, ನಾವು ಬಿಟ್ಬಿಟ್ವಿ. ಆಮೇಲೆ ಅವರು ಇವರು ಹುಡುಗರು ಅವರು ಇವರು ಕುತ್ಕೊತಿದ್ರು ಆ ಕಟ್ಟೆ ಮೇಲೆಲ್ಲ. ಅಲ್ಲೇ ಯಜಮಾನ್ರು ದೊಡ್ಡ ಯಜಮಾನ್ರು ಅವರು ಬೈದು ಈ ಥರ ಎಲ್ಲ ಶೆಡ್ ಹಾಕ್ಸಿ ಇದು ಮಾಡಿ ಈ ಲೆವೆಲಿಗೆ ತಂದು ಇದು ಮಾಡಿದ್ದಾರೆ.
ಈ ಫಸ್ಟು ಆಂಜನೇಯ ಹುಟ್ಟುತ್ತಾನೆ ಹಿಂಗೆ ಬಂದಿತ್ತಾನೆ ಇದು ಅಗಿಬೇಕಾದ್ರೆ, ಇಲ್ಲಾಂದರೆ ನೀವು ಏನಾನ ಕಿತ್ತಿರೋದ?
ಇಲ್ಲ, ಅದು ಮುಂಚೆ ಎಲ್ಲೋ ಒಂದು ಇದರಲ್ಲಿ ಗದ್ದೆಯಲ್ಲಿ ಇತ್ತು. ಅದನ್ನು ತಗೊಂಬಂದು ಮುಂಚೆ ಹುಡುಗರಲ್ಲಿ ಗಣೇಶ್ ಇಕ್ತಾಯಿದ್ರು, ಅವ್ರು ತಂದು ಇಟ್ಟಿದ್ರು. ಅದು ಹಂಗೆ ದಿನೇ ದಿನೇ ಟಾರ್ ಹಾಕಿ ಹಾಕಿ ಮುಚ್ಕೊಂಡು ಹೊರಟೋಗಿತ್ತು, ಬರೀ ಕಣ್ಣು ಮಾತ್ರ ಕಾಣಿಸ್ತಿತ್ತು. ಆಮೇಲೆ ನಾವು ತಂದ್ವಿ.
ಅಂದರೆ ಇದೇನು ಅಗ್ದಿರೋದಲ್ಲ, ಅದು ತಾನು ತಾನಾಗೆ ಬಂದಿರೋದು. ಅಂದರೆ ಅದಕ್ಕೆ ಪೇಂಟ್ ಎಲ್ಲ ಹೊಡೆದವರಲ್ಲ, ಇದು ನೀವೇನೋ ಹೊಡೆದಿರೋದು ಇಲ್ಲಾಂದರೆ ಫಸ್ಟು ಪೇಂಟ್ ಏನೂ ಇರಲಿಲ್ಲ.
ಪೈಂಟೆಲ್ಲ ನಾವೇ ಮಾಡಿಸಿ. ಏನು ಇಟ್ಟಿಲ್ಲ,
ಮತ್ತು ನಿಮ್ಗೆ ಏನಾನ ಒಳ್ಳೇದು ಏನಾನ ಅಂದರೆ ಮನೆಗೆ ಏನಾನ ಕಷ್ಟಗಳು ಬಂದಿರ್ಬೇಕಾದ್ರೆ ಇಲ್ಲಿ ಬಂದು ಬೇಡ್ಕೊಂಡೆ ಏನಾನ ಒಳ್ಳೇದಾಗೈತಾ?
ತುಂಬ ಆಗಿದೆ, ಒಳ್ಳೇದಾಗಿದೆ.
ತುಂಬ ಒಳ್ಳೇದಾಗೈತೆ. ನಿಮ್ಮ ಹೆಸರಂತೆ?
ಸಿದ್ದಮ್ಮ.
ಸಿದ್ದಮ್ಮ. ಈ ಸ್ವಾಮಿಯಿಂದ ನಿಮಗೆ ಏನೇನು ಅನುಕೂಲ ಆಗಿದೆ?
ಇವಾಗ ನಾವು ಪೂಜೆ ಮಾಡಿಸ್ತೀವಿ. ಅದು ಅಂದ್ಕೊಂಡು ಮನ್ಸಲ್ಲಿ ಏನಾರು ಅಂದ್ಕೊಂಡು ಏನಾಗಬೇಕು ಅಂತೇನಿಲ್ಲ, ಮನಸ್ಫೂರ್ತಿಯಿಂದ ಪೂಜೆ ಮಾಡಿಸ್ತೀವಿ. ಒಳ್ಳೇದು ಮನ್ ಅಂದ್ಕೊಂಡಿದ್ದಾಗುತ್ತೆ, ಸಂತೋಷ ಆಗುತ್ತೆ. ವಾರ ವಾರ ಎಲ್ಲರೂ ಪೂಜೆ ಮಾಡ್ತಾರೆ. ಹಬ್ಬಗಳೆಲ್ಲ ವಿಶೇಷವಾಗಿ ಎಲ್ಲರೂ ಭಾಗವಹಿಸಿ, ಎಲ್ಲರೂ ಇಲ್ಲಿರೋರೆಲ್ಲ ಭಾಗವಹಿಸ್ತೀವಿ. ಎಲ್ಲರೂ ವಿಶೇಷವಾಗಿ ನಾವೆಲ್ಲ ಕಾರ್ಯಕ್ರಮ ಮಾಡ್ತೀವಿ.
ಆಮೇಲೆ ಲಲಿತಾ ಸಹಸ್ರನಾಮ ಮಾಡ್ತೀವಿ, ವಿಷ್ಣು ಸಹಸ್ರನಾಮ ಮಾಡ್ತೀವಿ. ಹಬ್ಬಗಳಲ್ಲಿ, ವಿಶೇಷ ದಿನಗಳಲ್ಲಿ ಹನುಮಾನ್ ಚಾಲೀಸ ಹೇಳ್ತೀವಿ. ಎಲ್ಲ ತುಂಬ ಚೆನ್ನಾಗೆಲ್ಲ ಭಾಗವಹಿಸ್ತೀವಿ.
ಮತ್ತು ನಿಮ್ಮ ಮನೆಗೆ ಏನಾದರೂ ಒಳ್ಳೆ ಒಳ್ಳೇದು ಏನಾನ ಆಗೈತಾ?
ಹಾಂ, ನಮ್ಮ ತಂದೆಯಿಂದ ನಾವು ನಮ್ಮ ತಂದೆಯವ್ರ ಹೆಸರಲ್ಲೇ ನಾವು ಇವಾಗ ದೇವಸ್ಥಾನಕ್ಕೆ ಕಾಣಿಕೆ ಕೊಡಬೇಕು ಅಂತ ಇಟ್ಕೊಳ್ತೀವಿ.
ಆಗೈತಾ?
ಐವತ್ತು ಸಾವಿರ ಮನೆ ಕಟ್ಟಬೇಕಂತಿದ್ದೀವಿ, ಕಟ್ಟೋದು.
ಆಂಟಿ, ನಿಮ್ಗೇನಾದರೂ ಆಗೈತಾ ಒಳ್ಳೆತನ?
ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ. ನಮ್ಮ ಮಗನ ಮದುವೆ ಎಲ್ಲ ಆಯಿತು ನಮ್ಮ ತಂದೆ. ತುಂಬ ಒಳ್ಳೆಯದಾಗಿದೆ.
ಅಂದರೆ ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ.
ಒಳ್ಳೆಯದಾಗಿದೆ. ನಾವು ಪ್ರತಿ ವಾರ ಶನಿವಾರ ಬಂದು ಪೂಜೆ ಎಲ್ಲ ಮಾಡಿಸ್ತೀವಿ.
ಇವಾಗ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ?
ಚೆನ್ನಾಗಿದೆ. ಇಲ್ಲಿಗೆ ಬಂದು ಹೋಗ್ತಾ ಇದೆ, ಚೆನ್ನಾಗಿದೆ.
ಪ್ರವೀಣ್ ಕುಮಾರ್.
ನಿಮ್ಮ ಸ್ವಾಮಿಯಿಂದ ನಿಮ್ಗೆ ಏನೇನೋ ಒಳ್ಳೆತನ ಆಗಿದೆ?
ಎಲ್ಲ ಒಳ್ಳೇದಾಗೈತೆ, ಅನ್ಕೊಂಡಿದ್ದೆಲ್ಲ ಆತೈತೆ. ಆ ಥರ ನಡ್ಕೊಂಡ್ರೆ ಪಕ್ಕ ನಾವೇನು ಅನ್ಕೊಂತೀರೋ ಅದು ಆಗ್ತೈತೆ. ಸ್ವಲ್ಪ ಲೇಟ್ ಅಷ್ಟೇ, ಆಗೋದು ಮಾತ್ರ ಆಗ್ತೈತೆ. ನಾವು ದೇವಸ್ಥಾನನೂ ಕಟ್ತಾ ಇದ್ದೀರಿ ಇಲ್ಲಿ ಸೈಡಾಗ.
ಅದು
ಭಕ್ತಾದಿಗಳು ಏನೋ ಅವ್ರ ಕೈಲಾಗೋ ಸಹಾಯ ಮಾಡಿದ್ರೆ ಎಲ್ಲನೂ ನಾವು ಅನ್ಕೊಂಡಂಗೆ ಎಲ್ಲ ಮುಗೀತೈತೆ.
ಆಗುತ್ತೆ. ಅಂದರೆ ಫಸ್ಟ್ ನೀವು ಹೆಂಗಿದ್ರಿ, ಇವಾಗ ಹೆಂಗಿದ್ದೀರಾ?
ನಾವು ಅವಾಗ ಹೆಂಗಿದ್ದೋ ಇವಾಗ ಹಂಗೆ ಇದ್ದೀರಿ. ಅಂದರೆ ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಆ ಥರ.
ಆಗುತ್ತೆ.
ಹಾಂ, ಓಕೆ.
ಮಾಹಿತಿಯನ್ನು ತಿಳಿಸಿದ್ದೇನೆ. ನೆಕ್ಸ್ಟ್ ವಿಡಿಯೋ ಸಿಗೋಣ.
रामनारायणं जानकीवल्लभं रामनारायण।